ನೋಡ್ಬೋದು ಇಲ್ಲಿನ ಕೆತ್ತನೆಗಳನ್ನ ನೀವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಎಷ್ಟು ಸ್ಪಷ್ಟವಾಗಿ ಚಿತ್ರಣ ನಮಗೆ ಗೊತ್ತಾಗುತ್ತೆ ಅಂದರೆ ಅಷ್ಟು ನೀಟಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಇವತ್ತಿನ AI ತಂತ್ರಜ್ಞಾನ ಇರ್ಬೋದು, ಮತ್ತೊಂದು ಇರ್ಬೋದು, ಜಪಾನ್ ಅಂತ ಹೇಳ್ಬೋದು, ನಾವು ಚೈನಾ ಅಂತ ಹೇಳ್ಬೋದು, ಯಾರೂ ಕೂಡ ಈ ರೀತಿಯಾದಂತಹ ವಿಗ್ರಹ ಕೆತ್ತನೆ ಆಗಿರ್ಬೋದು, ಟೆಕ್ನಾಲಜಿಯನ್ನು ಮಾಡಿಲ್ಲ. ನಿಮ್ಗೆ ಯಾವುದೇ ದೇಶಕ್ಕೆ ಹೋಗಿ ಈ ರೀತಿಯಾದಂಥವು ಸಿಗೋದು ಭಾರಿ ಕಷ್ಟ. ಎಲ್ಲೂ ಇಲ್ಲ ಈ ರೀತಿಯಾದಂತಹ ಕೆತ್ತನೆ ಸಿಗುವಂಥದ್ದು. ನೋಡ್ಬೋದು ನೀವು ಇಲ್ಲಿ ಬರೋದ್ರಿಂದ ಬರೀ ಪ್ರವಾಸವಾಗಿ ಏನೋ ಒಂದು ನೋಡ್ಕೊ ಹೋಗೋದಂತಲ್ಲ, ಇಲ್ಲಿನ ನೀವು ಆರ್ಕಿಟೆಕ್ಟ್ನ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ವಿದ್ಯಾರ್ಥಿಗಳು ಪ್ರಮುಖವಾಗಿ ಇಲ್ಲಿ ನೋಡ್ಬೋದು ನೀವು, ಯಾವ್ದಾರ ಕ್ಷೇತ್ರದಲ್ಲಿದ್ದರೆ ಆರ್ಕಿಟೆಕ್ಟ್ ಆಗಿ ಅಥವಾ ಸಿವಿಲ್ ಇಂಜಿನಿಯರ್ ಮಾಡಿರುವಂಥವ್ರು ಮನೆ ಇರ್ಬೋದು, ಮತ್ತೊಂದು ಇರ್ಬೋದು, ನೋಡ್ಬೋದು ಯಾವ ರೀತಿ ಮಾಡ್ಬೋದು ಅಂತ. ಹಾಗೆ ಇಲ್ಲಿನ ಡಿಸೈನ್ಗಳಿದೆ ನೋಡಿ ನೀವು, ಕಾಸ್ಮೆಟಿಕ್ ಆಗಿರ್ಬೋದು, ಒಡವೆ ಆಗಿರ್ಬೋದು, ಡ್ರೆಸ್ಸಿಂಗ್ ಸೆನ್ಸ್ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಕಲಿಯುವಂಥದ್ದು ತುಂಬ ಇದೆ. ನೀವು ಬಂದು ಈ ದೇವಸ್ಥಾನವನ್ನು ವಿಸಿಟ್ ಮಾಡಿ, ಯಾರು ಕೂಡ ಹಾನಿಯನ್ನು ಮಾಡಬೇಡಿ. ಇಲ್ಲಿನ ಕಲೆ ಹಾಗೂ ಇಲ್ಲಿನ ಇತಿಹಾಸವನ್ನು ನೀವು ತಿಳ್ತಾ ಹೋಗಿ ನೋಡ್ಬೋದು. ಇದು ನಿಮ್ಗೆ ಯಾವ ದೂರದಿಂದ, ಮಂಡ್ಯದಿಂದ ಕೃಷ್ಣರಾಜಪೇಟೆ ಒಂದು 80 ಕಿಲೋಮೀಟ್ರ್ ಆಗುತ್ತೆ, ನೀವು ಬರ್ಬೋದು. ಬೆಂಗಳೂರಿಂದ ಒಂದು 120 ಕಿಲೋಮೀಟ್ರ್ ಏನೋ ಆಗುತ್ತೆ, 110 ಕಿಲೋಮೀಟ್ರ್ 120 ಕಿಲೋಮೀಟ್ರ್ ಆಗುತ್ತೆ ಅಪ್ರಾಕ್ಸಿಮೇಟ್. ನೀವು ಬಂದು ನೋಡ್ಬೋದು. ಈ ದೇವಸ್ಥಾನದಿಂದ ನೀವು ಕೆತ್ತನೆಗಳನ್ನ ನೀವು ನೋಡ್ತಾ ಹೋಗಿ, ಇಲ್ಲಿ ನೀವು ಕಲಿಯುವಂಥದ್ದು ತುಂಬ ಇದೆ.
ಬರೀ ಯಾವುದೋ ಒಂದು ಸಿವಿಲ್ ಡಿಪಾರ್ಟ್ಮೆಂಟ್ಗೆ ಇರ್ಬೋದು ಅಥವಾ ಡಿಸೈನಿಂಗ್ ಇರ್ಬೋದು ಅಂತಲ್ಲ, ಪ್ರತಿಯೊಬ್ಬರೂ ನೋಡ್ಬೋದು. ಹಾಗೂ ಸುಂದರವಾದಂತಹ ಕೆತ್ತನೆಗಳನ್ನ ಇಲ್ಲಿ ನೀವು ನೋಡ್ಬೋದು ಹೊಯ್ಸಳ ಕಾಲದ. ಇದರ ಇತಿಹಾಸ ನೋಡಿ, ಅವತ್ತಿನ ಕಾಲದಲ್ಲಿ ಯಾವ್ಯಾವ ರೀತಿಯಾದಂಥ ಕೆತ್ತನೆಯನ್ನು ಮಾಡಿದ್ದಾರೆ ಅಂತ. ಇವತ್ತು ಕೂಡ ಹೊಸದಾಗಿ ನಿರ್ಮಾಣವಾಗ್ತಿರುವಂಥ ದೇವಸ್ಥಾನದಲ್ಲಿ ಈ ರೀತಿ ಕೆತ್ತನೆ ನೀವು ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇದು ಸುಲಭ ಅಲ್ಲ. ಅವತ್ತಿನ ತಂತ್ರಜ್ಞಾನ ಏನೂ ಇಲ್ದೇ ಮಾಡಿದ್ದಾರೆ. ಈ ದೇವಸ್ಥಾನದ ವಿಶೇಷತೆಯೇ ಹೊಯ್ಸಳರದ್ದು ಕಲೆ ಪ್ರಾಮುಖ್ಯತೆ ನೀಡಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಕಿರೀಟ ಆಗಿರ್ಬೋದು, ಮತ್ತು ಕಾಲಿಗೆ ಚೈನ್ ಇರ್ಬೋದು, ಬಟ್ಟೆ ಡಿಸೈನಿಂಗ್ ಇರ್ಬೋದು, ಆನೆಗಳು ವಿಗ್ರಹ ಕೆತ್ತಿರುವಂಥದ್ದು ಇರ್ಬೋದು. ಅಲ್ಲಿನ ಆಚಾರ ವಿಚಾರಗಳನ್ನ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಒಂದಿಷ್ಟು ಹಾನಿಗಳು ಒಳಗಾಗಿದೆ, ಬಟ್ ಆದರೂ ತುಂಬ ಸ್ಪಷ್ಟವಾಗಿ ನಿಮಗೆ ನೀಟಾಗಿದೆ ದೇವಸ್ಥಾನ. ಬನ್ನಿ, ಒಮ್ಮೆ ಭೇಟಿ ನೀಡಿ. ಇಲ್ಲಿ ಅತಿ ಹೆಚ್ಚು ಸ್ಟೂಡೆಂಟು ಅಥವಾ ಇವತ್ತು ಆರ್ಕಿಟೆಕ್ಟ್ ಅಥವಾ ಮತ್ತೊಂದು ಯಾವುದೋ ಅಂತ ಬಿಸ್ನೆಸ್ ಮಾಡುವಂಥವ್ರು ನೋಡ್ಬೋದು. ಇಲ್ಲಿನ ಯಾವ್ಯಾವ ರೀತಿಯಾದಂಥ ನೀವು ಡಿಸೈನ್ನ ಮಾಡ್ಬೋದು ಮನೆಗಳಲ್ಲಿ, ಶಿಲ್ಪಕಲೆಗಳ ಬಗ್ಗೆ ನೀವು ತಿಳ್ಕೊಳ್ಳೋವಂಥ ಆಸಕ್ತಿ ಇರುವಂಥವ್ರು ಬಂದು ಒಮ್ಮೆ ಭೇಟಿ ನೀಡಿ. ನಿಜವಾಗ್ಲೂ ಇಲ್ಲಿಗೆ ಬಂದಿದ್ದು ವರ್ತ್ ಅನಿಸುತ್ತೆ. ಯಾಕೆಂದರೆ ಈ ಥರ ಕಲೆ ನಿಮಗೆಲ್ಲೂ ಗೂಗಲಲ್ಲೂ ಸಿಗಲ್ಲ, ಮತ್ತೊಂದು ಸಿಗಲ್ಲ. ರಿಯಲ್ಲಾಗಿ ನೀವು ನೋಡುವಂಥದ್ದೇ ಬೇರೆ, ಅಥವಾ ಗೂಗಲ್ ಅಥವಾ ಇನ್ನೊಂದು ಯಾವುದೋ ನಾವು ವೀಡಿಯೋ ಮಾಡೋದ್ರಲ್ಲಿ ನೋಡೋದು ಬೇರೆ. ನೀವು ಇಲ್ಲಿ ಬನ್ನಿ ನೋಡಿ, ಇಲ್ಲಿನ ಡಿಸೈನ್ಗಳ ಬಗ್ಗೆ ತಿಳ್ಕೊಳ್ಳಿ, ಇಲ್ಲಿನ ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿ, ಇಲ್ಲಿನ ದೇವ್ರ ಬಗ್ಗೆ ತಿಳ್ಕೊಳ್ಳಿ. ಬನ್ನಿ ಹಾಗೆ ಮುಂದೆ ಹೋಗೋಣ. ಈ ದೇವಸ್ಥಾನದ ಇತಿಹಾಸ, ಈ ದೇವರ ಮಹಿಮೆ ಹಾಗೂ ಇದು ಯಾವ ರೀತಿ ಇದರಿಂದ ಆಗುವಂತಹ ಅನುಕೂಲಗಳೇನಿದೆ, ಈ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಇದರಿಂದ ಸಿಗುವಂತಹದ್ದೇನಿದೆ ನಿಮಗೆ ಫಲ, ಇದೆಲ್ಲವನ್ನು ತಿಳಿತಾ ಹೋಗೋಣ. ಇದರ ಇತಿಹಾಸವನ್ನು ಬನ್ನಿ ಹಾಗೆ ಇಲ್ಲಿನ ಅರ್ಚಕರಾದಂಥ ಹತ್ರ ನಾವು ಇಲ್ಲಿ ತಿಳಿತಾ ಹೋಗೋಣ. ಮುಂದೆ ನೋಡ್ಬೋದು, ಇಲ್ಲಿನ ಕಲೆ ಮಾತ್ರ ತುಂಬ ಅದ್ಭುತವಾಗಿದೆ. ಬನ್ನಿ, ಭೇಟಿ ನೀಡಿ. ಹಾಗೆ ಕರ್ನಾಟಕ ಪೀಪಲ್ ಟಿವಿನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಕರ್ನಾಟಕ ಪೀಪಲ್ ಟಿವಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಮತ್ತು ಇನ್ನಷ್ಟು ವೀಡಿಯೋಗಳನ್ನ ಮಾಡಲಿಕ್ಕೆ ಉತ್ತೇಜನ ಆಗುತ್ತೆ. ನೀವು ಕೊಡುವಂಥ ಲೈಕ್, ಕಮೆಂಟ್, ಸಬ್ಸ್ಕ್ರೈಬಿಂದ ಸಪೋರ್ಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಬನ್ನಿ, ಇಲ್ಲಿ ಒಮ್ಮೆ ಭೇಟಿ ನೀಡಿ.
ಹೊಯ್ಸಳ ವಿಷ್ಣುವರ್ಧನ ಕಾಲದಲ್ಲಿ 900 1000 ವರ್ಷ ಈ ದೇವಸ್ಥಾನ ಅಂತ ಹೇಳ್ತೀವಿ. ಹಳೇಬೀಡು, ಬೇಲೂರು, ಸೋಮಾಪುರ, ನುಗ್ಗೇಹಳ್ಳಿ, ಜಾವಗಲ್ಲು, ಹಂಪೆ, ನಾಗಮಂಗಲ, ಮೇಲುಕೋಟೆ, ಶಿನಗಟ್ಟ, ಗೋವಿನಹಳ್ಳಿ, ಪಂಚಲಿಂಗ ಅಂತ ಹೇಳ್ತೀವಿ. ಮೈಸೂರು ತಾಲೂಕು ಕೊಳ್ಳೇಗಾಲ, ಕೋಲಾರ ಕಡೆ, KGF ಕಡೆ ಇರುತ್ತೆ ಅಂತ ಹೇಳ್ತೀವಿ. ಹೊರಗಡೆ ನಕ್ಷತ್ರ ಕಥೆಯಲ್ಲಿ ರಾಮಾಯಣ, ಮಹಾಭಾರತ, ಭಗವತ ಅಂತ ಹೇಳ್ತೀವಿ. ಚಿಕ್ಕಟಾಚಲ ಮೂರು ದೇವರಿದ್ದಾರೆ ಇಲ್ಲಿ. ಚಿಕ್ಕಟಾಚಲ ಸಾರಿ, ಇಲ್ಲಿ ಮಧ್ಯದಲ್ಲಿ ಸಾರಿ 10 ಭುವನೇಶ್ವರಿಗಳು ಅಂತ ಹೇಳ್ತೀವಿ. 10 ಥರ ಭುವನೇಶ್ವರಿಗಳು, ಮಧ್ಯದಲ್ಲಿ ಅಂಬರೀಷ್ ಪಕ್ಷಿ ಇದೆ.
ಕೋಟೆ ಒಂದು ಕೋಟೆ ಬಾಗಿಲು ಉಳ್ಕೊಂಡಿದೆ. ನೀವು ಕೆರೆಯ ಮೇಲೆ ಕಾಣುತ್ತೆ ನಿಮಗೆ ಕೋಟೆ ಬಾಗಿಲು ಅಂತ ಹೇಳ್ತೀವಿ.
ಹಾಂ.
ಮೈನ್ ರೋಡಲ್ಲಿ ಹೋಗ್ತಾ ರೋಡಲ್ಲಿ ಕೋಟೆ ಈಗ ತಿಳ್ಕೊಂಡ್ರೆ ಕಾಣುತ್ತೆ ನಿಮಗೆ ಕೋಟೆ ಬಾಗಿಲು.
ಹಾಂ. ಮೈನ್ ರೋಡಲ್ಲೇ ಕಾಣುತ್ತಾ?
ಕಾಣುತ್ತೆ, ಮೈನ್ ರೋಡಲ್ಲೇ ಕಾಣುತ್ತೆ, ಅಲ್ಲಿಂದಲೇ ಕಾಣುತ್ತೆ ನಿಮಗೆ.
ಕಾಣು.
ಒಂದು ವಿಶೇಷ, ನೀವು ಮನೆಗಳಿಗೆ ಹೋಗಿ ಇನ್ನೊಂದು ವಿಶೇಷ ಅಂದರೆ ತಿರುಪತಿ ಹೋದಾಗ ದರ್ಶನ ಮಾಡ್ಬೇಕಾದ್ರೆ ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ತಿರುಪತಿ ಲಕ್ಷ್ಮೀ ನರಸಿಂಹ ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಕರ್ನಾಟಕದಲ್ಲಿ.
ವಾಸ್ಕಲ್ 4, 5, 6, 7 ಬಾಗಿಲು.
ಹ್ಞೂ ಹ್ಞೂ. 7.
ತಿರುಪತಿ ಬೆಟ್ಟದಲ್ಲಿ ಇದೆಯಾ 7 ಬಾಗಿಲು.
ಓ, ಅದೇ ಥರ ಇದೆ. ಹಾಂ ಹಾಂ.
ಹಾಂ ಹಾಂ ಥರ ಇಲ್ಲಿ ನಿಂತ್ಕೊಂಡ್ರೆ ನೀವು ಮಧ್ಯದಲ್ಲಿ ಕಾಳಿಂಗ ಮರ್ದನ.
ಓ, ಕಾಳಿಂಗ ಮಾರುತಿನ ಮಧ್ಯದಲ್ಲಿ.
ಹಾಂ, ಶಿಲೆ ಬಾಲಕಿ ಏನು ಇದು.
ಹಾಂ ಹಾಂ.
ಮತ್ತು ನವಗ್ರಹದಲ್ಲಿ ಭರತನಾಟ್ಯ ಡ್ಯಾನ್ಸ್ ಹಾಲ್ ಅಂತ ಇದಕ್ಕೆ, ಡ್ಯಾನ್ಸ್ ಹಾಲ್ ಅಂತ ಇದಕ್ಕೆ ಭರತನಾಟ್ಯ ಯಾವ ಡ್ಯಾನ್ಸ್ ಬೇಕಾದ್ರೂ ಮಾಡ್ಬೋದು ಇಲ್ಲಿ ಅಂತ ಒಂದು ವಿಶೇಷ ಅಂತ ಹೇಳ್ತೀವಿ.
ಹೌದು, ಇಲ್ಲಿ. ಹಾಂ ಹಾಂ ಹಾಂ. ಮಾಡುವುದು. ಹಾಂ, ಹೌದು. ಹಾಂ ಹಾಂ
ಕಲ್ಯಾಣ ಮಂಟಪ ಅಂತ ಹೇಳ್ತೀವಿ ಇದಕ್ಕೆ. ಫಸ್ಟು ದೇವರು ಬಿಟ್ಟಿದ್ದಾರೆ,
ಹಾಂ. ಆಯ್ತು
ಸುಖನಾಸನದಿಂದ ಇಲ್ಲಿಯವರೆಗೆ ನಿಮ್ಮ ಕಷ್ಟಗಳನ್ನು ಕೇಳ್ಕೊಳ್ಳೋದಕ್ಕೆ ನಂಬಿ ನಾರಾಯಣ ನಮ್ಮದವರೇ ಕೈ ಬಿಡಲ್ಲ ಅಂತ ಆಯಿತು.
ಆಯಿತು. ಕಡಿಮೆ. ಹಾಂ.
ಇವತ್ತು ಈ ಕಂಬಗಳು ಎಲ್ಲಿಂದ ಬಂತು ಅಂದರೆ ಬೆಳ್ಳಿ ಬೆಟ್ಟ ಅಂತ ಹೇಳ್ತೀವಿ.
ಹ್ಞೂ
ಆ ಬೆಳ್ಳಿ ಬೆಟ್ಟದಿಂದ ತರಬೇಕಾದ್ರೆ ಭಾರಿ ತೊಂದರೆ ಆಗುತ್ತೆ ಆ ಕಾಲದಲ್ಲಿ.
ಹ್ಞೂ
ಅವತ್ತು ಏನು ಮಾಡೋದು, ಕರೆಂಟ್ ಇಲ್ಲ, ಲಾರಿಗಳಿಲ್ಲ, ಎಲ್ಲ ದೇವಸ್ಥಾನ ಮುಚ್ಕೊಡುತ್ತೆ ಹೇಳ್ತಾರೆ.
ಹ್ಞೂ ಹ್ಞೂ
ಆವಾಗ ತರಬೇಕು ಈ ಕಂಬಗಳೆಲ್ಲ ಅಂದ್ಬಿಟ್ಟು ದಿಂಬೆಗಳು ತರಬೇಕಾದ್ರೆ ಯಾಕೆ ಮಾಡೋದು, ಲಾರಿ ಇಲ್ಲ ಅಂದ್ಬಿಟ್ಟು, ಕರೆಂಟ್ ಇಲ್ಲ ಅಂದ್ಬಿಟ್ಟು ಆನೆಗಳು ಬಂದು ದಿಂಬೆಗಳನ್ನ ಆನೆಗಳನ್ನ ಎಳ್ಕೊಂಬಂದು ಆನೆಕೆರೆ ಎಳ್ಸ್ಯಾರೆ.
ಹ್ಞೂ.
ಒಂದೊಂದು.